ಟೈಗರಾ? ಹಾಂ ಹಾಂ, ನಿಧಾನ ನಿಧಾನ ನಿಧಾನ. ಓ ಯಪ್ಪ, ಲಕ್ಕು ಕಣ ಸಿಕ್ಕಿರಿಗೆ ಅದೇ ಹೇಳ್ತು.
ಹಾಂ,
ನಮಸ್ಕಾರ ಸ್ನೇಹಿತರೆ, ನಾವಿವಾಗ ಎಕ್ಸಾಕ್ಟಾಗಿ ಎಲ್ಲಿದ್ದೀವಿ? ಎಲ್ಲ ಇದ್ದೀವಿ, ಕಬಿನಿಗೆ ಬಂದಿದ್ದೀವಿ ಆ್ಯಕ್ಚುಲಿ.
ಕಬಿನಿ
ಹುಲಿ ನೋಡಕ್ ಬಂದಿದ್ದೀವಿ.
ಹಾಂ, Bandipur ಮಾಡಿದ್ದೀನಿ ನಾನು, ಅದು ಆಲ್ರೆಡಿ Kithadi Kiran YouTube ಚಾನಲಲ್ಲಿ ಹಾಕಿದ್ದೆ.
six o'clock
ಬಟ್ ಕಬಿನಿ ಮಾಡ್ತಾ ಇರೋದಿದೆ ಫಸ್ಟು. ಎಷ್ಟು ಮುಗಿಸ್ಕೊಂಡು ಮೂರು ಅವರ್ ಅಂತೆ ಟೋಟಲು. ಮೂರು ಅವರ್ ಮುಗಿಸಿದ್ಮೇಲೆ ನಮಗೇನಾರ ಲಕ್ಕಿದ್ರೆ ಪ್ರಾಣಿಗಳು ಸಿಗುತ್ತಾ ಏನೋ ಅನ್ನೋದನ್ನ ನೋಡಬೇಕು. ನೋಡಿ, ಮಕ್ಕಳನ್ನ ಬಿಟ್ಬಿಟ್ಟು ಈಗ ಈಗ ಜ್ಞಾಪಕ ಬಂದೈತೆ, ಓಡ್ಬತ್ತವ್ರೆ. ಎಸ್, ನಮ್ಮೂರೇ ಜನನಾ? ಹಾಂ, ಏನು ಬೊಂಬಾಟಾಗೈತೆ ಇದು, ಪ್ರಾಪರ್ ಬ್ರಿಟಿಷರದ್ದು ಕಣ ಇದು ಸಚಿ. ಏನು ಸ್ಪೀಡ್ ಇದು ನಿಜವಾಗ್ಲೂ. ಬೆಳೆ ಬೆಳಗ್ಗೆ ಏನು ಬೊಂಬಾಟಾಗಿದೆ ಅಂದರೆ ಕ್ಲೈಮೇಟು ಒಳ್ಳೆ ಫ್ರೆಶ್ ವಾತಾವರಣ ಸಿಗ್ತಾ ಇದೆ ನಮಗೆ. ಎಸ್, ಯಾವ ಊರಣ್ಣ ಇದು? ಕಾರಾಪುರ. ಓಕೆ, ಕಾರಾಪುರ ಸಿಗ್ನಲ್ ಹತ್ರ, ಅಥವಾ ಸಿಗ್ನಲ್ ಅಂತ ಇದ್ದೀವಿ, ಸರ್ಕಲ್ ಹತ್ರ ಇದ್ದೀವಿ.
ಸರ್ಕಲ್
ಓ
ಬಸ್ ಇದೆ. ಎಚ್ ಡಿ ಕೋಟೆ ಡಿಪಾರ್ಟ್ಮೆಂಟ್.
ಹಾಂ ಹಾಂ ಹಾಂ, ನೋಡಿ ಒಳ್ಳೆ ಮಳೆ ಆಗಿದೆ ಆ್ಯಕ್ಚುಲಿ. ಈ ಕಡೆ ಸೈಡು ಕಾಡು ಹಚ್ಚ ಹಸ್ರಾಗಿ ಕಂಗೊಳಿಸ್ತಾ ಇದೆ, ನೋಡೋಕ್ಕೆ ಒಂಥರ ಖುಷಿ ಆಗ್ತಾ ಇದೆ.
ಎಷ್ಟು ಎಷ್ಟಿದ್ದಾರೆ, ವೆಹಿಕಲ್ ನಂಬರು, ಕ್ಯಾಮ್ರಾ ಏನಿದೆ ಎಲ್ಲ.
ಹಾಂ ಓಕೆ, ನೋಡಿ ಇಲ್ಲಿ ಚೆಕ್ ಪೋಸ್ಟಲ್ಲಿ ಇವಾಗ ಎಷ್ಟು ಚೆನ್ನಾಗಿ ಲೈನ್ ಅಪ್ ಆಗಿದೆ ಅಲ್ಲ ಎಲ್ಲ.
ಓ, ಎಷ್ಟು ಗಾಡಿಗಳು! ಹಾಂ, ಸಖತ್ತಾಗಿದೆ. ನಾವೆಂಗೆ ಆಡ್ ಒನ್ ಔಟ್ ನಾವು.
ವಾವ್. ನೋಡಿ ಇವಾಗ ನಾವಿರೋ ಜಾಗ ಬಂದ್ಬಿಟ್ಟು ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ.
ಇಲ್ಲಿ ಸಖತ್ತಾಗಿದೆ, ಇದೊಂದು ಫೋಟೋ ತೆಗಿಯೋಣ.
ನೀನು ಮಾತಾಡಿದ್ರೆ ಇಲ್ಲಿ ಬರ್ತದೆ ಕಣೋ.
ಓ, ಒಂದೇ ನಿಮಿಷ, ಮಾತಾಡಲ್ಲ.
ಅಂತರ್ಸಂತೆ ವನ್ಯಜೀವಿ ವಲಯ, ಕಾಕನಕೋಟೆ ಮೀಸಲು ಅರಣ್ಯ, ವಿಸ್ತೀರ್ಣ ಮೂವತ್ತೈದು ಸಾವಿರದ ಇನ್ನೂರು ಎಕರೆ. ಸೊನ್ನೆ ಬ್ರಿಟಿಷರ ಕಾಲದಲ್ಲಿ ಆಗಿದೆ ನೋಡಲಿ, ಸಾವಿರದ ಎಂಟುನೂರ ತೊಂಬತ್ತಾರು. ಅಲ್ಲಿ ಬಂಗ್ಲೆಗಳೆಲ್ಲ ನೋಡಿದ್ವಲ್ಲ, ಬ್ರಿಟಿಷ್ ಟೈಪ್ ಬಂಗ್ಲೆನೇ ಇರಲಿಲ್ವಾ? ಅದು ನಿಮ್ಗೆ ಜೆ ಎಲ್ ಆರ್ ಮಾಡಿರೋದು. ಹಾಂ, ಎಲ್ಲ ಕಾಲ್ ಕೊಡ್ತು ಮೇಟಿಗ.
ಎ ಝೋನು ಆ ಕಡೆ ಬಿ ಝೋನ್ ಅಂತಂದ್ರೆ ಬ್ಯಾಕ್ ವಾಟರ್ ಸೈಡ್ ಇರುತ್ತೆ.
ಓಕೆ,
ಇನ್ನೊಂದು ಫೈವ್ ಕಿಲೋಮೀಟರ್ ರೋಡ್ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ,
ಅದು ಎರಡ್ ಸಾವಿರದ ಏಳು ಎಂಟರಲ್ಲೇ ಕ್ಲೋಸ್ ಮಾಡಿದ್ದಾರೆ.
ಓಕೆ, ಹಾಂ
ಯಾಕಂತಂದ್ರೆ ಅದನ್ನ ಮೊದಲೆಲ್ಲ ಪಬ್ಲಿಕ್ ವೆಹಿಕಲ್ ಎಲ್ಲ ಓಡಾಡ್ತಾ ಇದ್ವು.
ಹಾಂ
ಸೊ ಅನಿಮಲ್ ಮೂವ್ಮೆಂಟ್ ಜಾಸ್ತಿ ಆದ್ರಿಂದ ಅದನ್ನ ಕ್ಲೋಸ್ ಮಾಡಿ ಈಗ ಬೇರೆ ರೂಟ್ ಇವಾಗ ಬಂದ್ವಲ್ಲ ಆ ಕಡೆಯಿಂದ ಇವಾಗ ಎಲ್ಲ ವೆಹಿಕಲ್ನು ಬರ್ತಾ ಇದೆ.
ಹಾಂ ಹಾಂ ಹಾಂ. ಓ, ಮೊದಲಂದ್ರೆ ಈಗ ನಾವು ತೋರಿಸುವಲ್ಲ ಆ ರೂಟಲ್ಲೇ ಹೋಗ್ತಿತ್ತು.
ಹಾಂ, ಡೈರೆಕ್ಟ್ ಹಾಂ ಡೈರೆಕ್ಟ್ ಇಲ್ಲೇ ಬರ್ತಾ ಇದ್ವು.
ಓ, ಆದರೂ ಸಖತ್ತಾಗಿದೆ ಅಣ್ಣ ಇಲ್ಲಿ, ಒಳ್ಳೆ ಹುಲ್ಲುಗಾವಲು ಪ್ರದೇಶ.
ಮಂಕಿ
ಹ್ಞೂ,
ಯಾವುದೇ ಬಿಗ್ ಕ್ಯಾಟ್ ಮೂವ್ಮೆಂಟ್ ಆಯಿತು ಅಂತಂದರೆ ಇದು ವಾರ್ನಿಂಗ್ ಕಾಲ್, ನಮಗೆ ಅಲಾರಮ್ ಕಾಲ್ ಥರ ಕೊಡುತ್ತೆ, ನಮ್ಗೆ ಈಸಿ ಆಗುತ್ತೆ.
ಕೊಡುತ್ತೆ. ಹಾಂ
ಅವಾಗ ಟೈಗರ್ ಈ ಜಾಗದಲ್ಲಿದೆ, ಇಲ್ಲ ಲೆಪರ್ಡ್ ಈ ಜಾಗದಲ್ಲಿದೆ ಅಂತೇಳಿ.
ಅಲರ್ಟ್ ಮಾಡುತ್ತಲ್ವಾ ಬೇರೆ ಪ್ರಾಣಿಗಳಿಗೆ ಹುಷಾರಾಗಿರಿ ಅಂತ.
ಹಾಂ ಹೌದು ಸರ್.
ಆ್ಯಕ್ಚುಲಿ ಇದು ಮತ್ತು ಜಿಂಕೆ ಎರಡೂ ಅಲರ್ಟ್ ಕೊಡುತ್ತೆ.
ಇದು ಜಿಂಕೆ ಮತ್ತು ಲಂಗೂರ್ ಅಂತಿದೆ, ಬ್ಲ್ಯಾಕ್ ವೇಸ್ ಮಂಕಿ, ಸೊ ಅದು ಈಸಿ ಈಸಿಯಾಗಿ ನೋಡುತ್ತೆ.
ಹಾಂ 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 ಹೌದಾ?
ನಾಗರಹೊಳೆಯಲ್ಲಿ ನಾಲ್ಕು ಥರ ಡಿ ಜಿಂಕೆಗಳನ್ನ ನೋಡ್ಬೋದು ಸರ್ ಇಲ್ಲಿ.
ಓಕೆ.
ಸೊ ಇದು ಸ್ಪಾಟೆಡ್ ಡಿಯರ್ ಅಂತೇಳಿ ಇದರ ಹೆಸರು.
ಹಾಂ ಹಾಂ
ಅದು ಬಿಟ್ಟರೆ ಸಾಂಬಾರ್ ಡಿಯರ್ ಇದೆ, ಮತ್ತು ಬಾರ್ಕಿಂಗ್ ಡಿಯರ್ ಇದೆ, ಇನ್ನೊಂದು ಹಾಂ ಇನ್ನೊಂದು ಮೌಸ್ ಡಿಯರ್ ಅಂತಿದೆ.
ಹಾಂ ಬಾರ್ಕಿಂಗ್ ಡೇರ್ ಇದೆಯಾ? ಓ ಹಾಂ ಓಕೆ.
ಅದು ನೈಟ್ ಟೈಮ್ ಜಾಸ್ತಿ ಮೂವ್ಮೆಂಟ್ ಆಗುತ್ತೆ. ಹಾಂ ಟೈಗರ್ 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 ಟೈಗರ್,
ಟೈಗರಾ? ಹಾಂ ಹಾಂ ನಿಧಾನ ನಿಧಾನ ನಿಧಾನ. Yes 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 ಅಣ್ಣ.
ಎಷ್ಟು ಲಕ್ಕಿ ಸರ್ ನೀವು.
ಅಯ್ಯೋ ಯಪ್ಪ, ಲಕ್ಕು ಕಣ, luck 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 luck.
ಅವ main main
Moment ಇಲ್ಲ ಏನು.
ಏನು ಸರ್ ಲಕ್ ನಿಮಗೆ ಸ್ಟ್ಯಾಂಡಿಂಗ್ ಟೈಗರ್.
ಮಣಿ ಸರ್ ಹೇಳಿದ್ರು ನೀವು ಬಂದಿದ್ರೆ ಸಿಗುತ್ತೆ ಅಂತ. ನಾನೊಂದು
ಅವ್ನು ಲೈಟ್ ಹಾಕಿದ್ರೆ ಇನ್ನೂ ಸ್ವಲ್ಪ ಬೇಗ ಹೊಡ್ಕೊರ್ವೆ.
ನೀನು ನೋಡ್ದಾ? ಚೆನ್ನಾಗಿ ನೋಡ್ದಾ?
ಹ್ಞೂ, ನೋಡಿದೆ ನಾನು.
ಹಾಂ ಅಷ್ಟೇ ಗುಡ್.
ನಾನೇ ಭಾಗ್ಯವಂತ.
ನೀವಂತ ಇದು ಕಷ್ಟ ಕಣೋ, ಸಿಗಲ್ಲ
ಹಾಂ ಹಾಂ ಇಲ್ಲ, ವಾಂಡ್ರಿಂಗ್ ಮೇಲೆ ವಾಂಡ್ರಿಂಗ್ ಮೇಲೆ ಹ್ಞೂ ಹಿಂಗೋಯ್ತದೆ. ಸಿಗುತ್ತೆ ಸರ್, ಬನ್ನಿ.
ಅಣ್ಣ.
ಏನು ಏನು ಸಿಕ್ಕಿದ್ದು ಅಂತ?
ಈಗ ಆ ಕಡೆಗೆ ಹೋಗೋದು, ಚಚ್ಚಿ ಬಿಸಾಕ್ತಾರೆ
You are the pro driver.
ಅಷ್ಟೆ.
ಅದು ಫೋರ್ ಇಂಟು ಫೋರ್ ಚೆನ್ನಾಗಿದೆ.
ಹ್ಞೂ ಎಸ್, ಇವಾಗ ಆ ಕಡೆಗೆ ಬಂದಿದೆ, ನೋಡೋಣ ಇರಿ. ರವಿ ಅಣ್ಣ ಬೈನಾಕ್ಯುಲರ್ ಹಾಕೊಂಡು ನೋಡ್ತವ್ರೆ ಹೆಂಗೆ ಹೋಗಿರ್ಬೋದು ಅಂತ. ಸಚಿ, ಹಂಗೆ ಗಿಡಗಳು ಅಬ್ಸರ್ವ್ ಮಾಡು, ಗಿಡಗಳು, ಹಾಂ ಗಿಡಗಳ movement. Have you guys watch it? Have you guys watch tiger? Did you see? ಹ್ಞೂ ಸ್ವಲ್ಪ ಸ್ವಲ್ಪ. ಓಕೆ ಯಾ.
ಇದು ಟೂರಿಸಮ್ ಅಂದರೆ ಇದು ಇದೇ ಇದೇ ಜಾಗ ತಾನೇ?
ಹಾಂ ಹೌದು ಸರ್, ಕೆಲವು ಟೈಗರ್ಗಳಲ್ಲಿ ಟೆರಿಟ್ರಿ ಅಂತಿದೆ,
ಹಾಂ, ಅದ್ರ ಟೆರಿಟರಿ ಬಿಟ್ಟು.
ಹ್ಞೂ ಹ್ಞೂ
ಜಾಸ್ತಿ ಇರುತ್ತೆ, ಅದರ ಡಬಲ್ ಇರುತ್ತೆ.
ಹಾಂ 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 ಹಾಂ.
Thirteen to fifteen tie square kilometre territory ಇರುತ್ತೆ.
ಅದ್ರ ಅಷ್ಟರಲ್ಲಿ ಅದೊಂದೇ ಓಡಾಡಬೇಕು.
ಅಷ್ಟರೊಳಗಡೆ ಓಡಾಡ್ತಿರುತ್ತೆ. ಮಧ್ಯದಲ್ಲಿ ಯಾವ್ದಾದ್ರು ಡಾಮಿನೆಂಟ್ ಯಾವ್ದಾದ್ರು ಟೈಗರ್ ಬಂತು ಅಂತಂದರೆ ಫೈಟ್ ಆಗ್ತದೆ, ಎರಡಕ್ಕೂ ಫೈಟ್ ಆಗುತ್ತೆ.
ಹಾಂ ಹಾಂ.
ಯಾವುದಕ್ಕೂ
ಎಟ್ಸ್ಕಾರ್ ಸ್ಟಾಪಾ? ಹಾಂ, ಇವ್ರಿಗೆ ಫೋಟೋಗೆ.
ಹ್ಞೂ.
ಮಶ್ರೂಮ್ ತಿನ್ನುತ್ತಣ್ಣ ಕೋತಿ?
ಹ್ಞೂ ತಿನ್ನುತ್ತೆ. ಹ್ಞೂ
ಓ ಸಾಂಬಾರ ಜಿಂಕೆ ಎಷ್ಟು ವರ್ಷ ಆಗಿರ್ಬೋದು ಅಣ್ಣ ಅದು? ಎರಡು ವರ್ಷ?
ಜಾಸ್ತಿ ಆಗಿದೆ ಸರ್ ಅದಕ್ಕೆ, ಒಂದು ಆರು ಏಳು ವರ್ಷ ಆಗಿದೆ.
ಹೌದಾ? ರಿವರ್ಸ್ನ ಒಳ್ಳೆ
ಇವ್ರ ಹತ್ರ ಕಲ್ತ್ಕೊಳ್ಳಿ ನೀವು. ರಿವರ್ಸ್ ಹೊಡೀರಿ ಅಂದರೆ ಅರ್ಧ ಗಂಟೆ ತಾಂತೀರಲ್ಲ
ಹಂಗೆ ಚಿಟಿಕೆ ಹೊಡಿ ಅಷ್ಟರಲ್ಲ ಅಲ್ಲಿಂದ ಇಲ್ಲಿವರೆಗೂ ಬಂದ್ಬಿಟ್ರು ಸೀದಾ.
ಅಣ್ಣ. ಇದೆಲ್ಲ ಮುಗಿದ್ಮೇಲೆ ಇವರಿಗೆ ಡ್ರೈವಿಂಗ್ ಕ್ಲಾಸ್ ತಗೊಂಡು.
ರಿವರ್ಸ್ ಮೇ ಜಾ ರಹಾ ಹೈ.
ನಾನು ಪ್ರಾಣಿ ನೋಡಿ ಖುಷಿ ಆಯ್ತಣ್ಣ, ಬರ್ತೀನಿ ನಾವು
ಅಣ್ಣ ಇದ್ರಲ್ಲಿ ಕೇರಳಕ್ಕೆ ಹೋಗೋ ಲೈನಾ ಇದು?
ಹಾಂ ಸರ್, ಹೌದು, ಕೇರಳ.
ಕೇರಳಕ್ಕೆ ಹೋಗೋ ಲೈನಲ್ಲ
ಹಾಂ,
ಬಂದಿದೆ.
ನೋಡಿ, ಏನು ಸಗದಾಗಿ ಕೂತೈತೆ.
ಹ್ಞೂ, ಅದು ಡಾಲ್ ಇಟ್ಟಿರೋ ಥರ ಕಾಣಿಸ್ತಿದೆ.
ಜೋರಾಯ್ತು ಮಳೆ.
ರೀಸೆಂಟಾಗಿ ಡಿ ಕೆ ಶಿವಕುಮಾರ್ ಬಂದು ಅದು
ಹ್ಞೂ ಹಾಂ ಹಾಂ.
ವರ್ಷಕ್ಕೊಮ್ಮೆ ಬಿದ್ಬಿಡು ಬಿದ್ದೋಗ್ಬಿಡುತ್ತೆ, ಮತ್ತೆ ರೀಗ್ರೋತ್ ಆಗುತ್ತೆ.
ಈಗ ಹೂ ಥರ ಕಾಣಿಸ್ತಾ ಇದೆಯಲ್ಲ, ಅದು ಬಿದ್ದು ಹೊಸ್ದಾಗಿ ಹುಟ್ಟಿರೋದು.
ಹೊಸ್ದಾಗಿ ಹುಡ್ತಾ ಇರೋದು ಇವಾಗ.
ಅದು ಪೂರ್ತಿ ಬಿದ್ದೋಗುತ್ತಾ?
ಫುಲ್ ದೊಡ್ಡದಾದ್ಮೇಲೆ ಬಿದ್ದೋ ಫುಲ್ ಚಿಪ್ಪೆ ಕಳ್ಕೊಳ್ಳುತ್ತೆ.
ಫುಲ್ ಕಟ್ಟಾಗೋಗುತ್ತೆ.
ಹೌದಾ?
ಎರಡು ಜೋ
ವರ್ಷಕ್ಕೊಂದ್ಸತಿ?
ಹಾಂ
ಜೋಡಿ ಸೇರ್ ಕಳಿಯುತ್ತೆ, ಜೋಡಿ ಸೇರ್ ಕಳಿಯುತ್ತೆ ಅದು.
ಹ್ಞೂ
ಓ, ಅದನ್ನ ಇವಾಗ ಎಷ್ಟೊಂದು ಮನೇಲಿ ಇಟ್ಟಿರ್ತಾರೆ ಈ
ಮನೇಲಿ ಇಟ್ಕೊಂಡಿರೋದು
ಹಾಂ ಸರ್,
ಥರ ಬಿದ್ದೋಗಿರುತ್ತಲ್ಲ ಅದನ್ನ.
ಅದು ಅದೇ ಬಿದ್ದೋಗಿರೋದೆ ನೋಡಿ. ಈಗ ಹಿಂದ್ಗಡೆದು ಇದೆಯಲ್ಲ ಹೂವು ದೊಡ್ಡದಾಗಿ ಕೊಂಬು, ಅದು ಬಿದ್ದು ಆಮೇಲೆ ಮತ್ತೆ ಹಿಂಗೆ ಹುಟ್ಟುತ್ತೆ.
ಹ್ಞೂ, ಅದು ಬಿದ್ದೋಗುತ್ತೆ. ಒಂದು ವರ್ಷಕ್ಕೆ ಅಷ್ಟೊಂದು ಬೆಳೆಯುತ್ತಾ ಅದು?
ನೋಡಿ ಇದೆಲ್ಲ ಮೇಲೆ, ಇದೆಲ್ಲ ಮೇಲೆ, ಫಿಮೇಲ್ ಒಂದು ಇಲ್ಲ, ಎಲ್ಲ ಮೇಲೆ ಇದೆ.
ಹಾಂ,
ಫೀಮೇಲ್ ಅಂದರೆ ಹೆಂಗೆ ಐಡೆಂಟಿಫೈ ಮಾಡ್ತೀರಾ?
ಇದು ನೋಡಿ ಬುಡ ಆ್ಯಂಟ್ಲರ್ ಇದೆಯಲ್ಲ,
ಹಾಂ,
ಆ್ಯಕ್ಚುಲಿ ಇವಾಗ female ಫೀಮೇಲು ಫೀಮೇಲ್ ನೋಡೋಣ.
lucky is our side, ಸಿಕ್ಕೇ ಸಿಗುತ್ತೆ ನಮಗೆ, ತಲೆ ಕೆಡಿಸ್ಕೊಳ್ಳಿ.
ಸೊ ಅದಕ್ಕೆ ಸ್ಪೀಡಾಗಿ ಹೋಯ್ತವ್ರೆ, ನೋಡೋಣ ಏನಾಗತ್ತೆ ಅಂತ.
ಇಲ್ಲೇ ಇಲ್ಲೇ ಇದೆ.
ಹೊಡೆದು ಬಿಸಾಕ್ತವ್ರೆ.
ಓ, ಈಗ
ಅಯ್ಯೋಯ್ಯೋ,
ಹೆಂಗ
ಅದು
ಮತ್ತೆ ಸಿಕ್ಕಿದೆ ಸಿಕ್ಕಿದೆ ಸಿಕ್ಕಿದೆ.
ಹಾಂ, ಮಲಗಿ ಮಲಗಿದೆ. ಅದೇ ಅದೇ ಅದೇ.
ಕೂತಿದೆ ಅಂತ ಒಳ್ಳೆ ಗೊಂಬೆ ಮರಿ ಕೂತಂಗೆ ಕೂತೈತೆ. ಹುಲ್ ತಿಂತೈತೆ.
ಓ, ಜಸ್ಟ್ ಅದು ಇವಾಗ ಕ್ರಾಸ್ ಆಗಿದೆ ಸರ್ ಅದು.
ಓ, ಅದಕ್ಕೆ ಹುಲ್ ತಿಂತಿರೋದಲ್ಲ.
ಇದೆಲ್ಲ
ನಿಂದು ಕರೆಕ್ಟ್ ಜೂಮ್ ಆಗ್ತಿದೆ. ಉಂಟಿ ಏನು ಸಖತ್ತಾಗೈತೆ, ಏನು ಚೆನ್ನಾಗಿ ಕೂತೈತಲ್ಲ. ಒಳ್ಳೆ ಇಲ್ಲ ಎದ್ದು ಮುಖ ತೋರಿಸ್ತಾ ಇದೆ.
ರಾಜನ
ಹಾಂ, ಎದ್ದೇಳುತ್ತಾ ಅಂತ.
ಹೇಳಕ್ಕಾಗಲ್ಲ.
ಓ, ಆ ಕಡೆಗೆ ನಿದ್ದೆ ಎದ್ದೇಳುತ್ತೆ ಎದ್ದೇಳುತ್ತೆ ಎದ್ದೇಳುತ್ತೆ.
ಹಾಂ, ನೈಸ್ ಪಿಕ್ಚರ್ ಸರ್.
ಫೋಟೋಸ್ ನೋಡಿ ಅಲ್ಲಿ, ಶಟರ್ಸು.
ಪರ್ಫೆಕ್ಟ್ ಫೋಟೋಸ್ ಈಗ.
ಸಿಕ್ಕಿದಂಗೆ ಸಿಗ್ತಾವಲ್ಲ ಸರ್ ನಿಮಗೆ.
ಏನು ನಮ್ಮ ಲಕ್ಕು ಚೆನ್ನಾಗೈತೆ, ಲಕ್ ಸಖತ್ತಾಗಿದೆ ನಮಗೆ.
ಹಾಂ,
ಏನು ಕೊಂಬು ಅದ್ರದ್ದು ದಂತ ಹಿಂದೆನಾ? ಯಾ,
ಇನ್ನೊಂಚೂರು ಮುಂದೆ ಹಾಕು. ತುಟು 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 ಅನ್ಸರಿ. ಹಾಂ,
ಸಖತ್ತಾಗಿದೆ ಅಲ್ಲ, ಏನು ಚೆನ್ನಾಗಿ ಬರ್ತಿದೆ ನೋಡಿ ಇದರಲ್ಲಿ.
ಇದನ್ನು ತುಂಬ ಜನ ಕೇಳ್ಕೊಂಡು ಬರ್ತಾರೆ ಫೋಟೋಗ್ರಾಫರ್ ಸರ್.
ಹೌದಾ?
ಹಾಂ,
ಇನ್ನೇನು ನಮ್ಗೆ ಎರಡು ಹುಲಿ ಆಯಿತು, ಒಂದು ಆನೆ ಆಯಿತು, ಮೇಜರೇ ಆಗೋಯಿತು.
ಮೆರೂನ್ ಆರೆಂಜ್ ಮಿಕ್ಸಲ್ಲಿ ಇರುತ್ತಲ್ಲ. ಹಾಂ, ಅದಕ್ಕೆ
ಬಂದ್ಬಿಡ್ತು ರೋಡ್ಗೆ.
ಕ್ರಾಸ್ ಬಿದ್ದೋಗ್ಬೇಡಿ, ನಾನು ಇಟ್ಕೊಂಡಿದ್ದೀನಿ.
ಹಾಂ, ಸಕ್ಕತ್ತಾಗಿದೆ ನೋಡಿ.
ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಅಣ್ಣ, ನೀವು ಜೋರಾಗಿ ಹೊಡಿಯೋದ್ರೆ ಹೊಡುತ್ತೆ.
ಅಲ್ಲ, ಹಾಂ,
ಓಕೆ, ಚಾರ್ಜೆ ಏನು ಮಾಡಲ್ಲ ಪಾಪ, ಅದ್ರ ಪಾಡ್ಗೆ
ಇವಾಗ ಎದುರಿಸ್ಬೇಕು ಅವ್ರಿಗೆ.
ಬೆನ್ನು ಉರ್ಸ್ಕೊಂಡು ನಿಂತೈತೆ.
ಓ, ಇದು ಹ್ಯಾಂಡಲ್ ಮಾಡೋದು ಹೆವಿ ಕಷ್ಟ ಇದೆ. ತಳ್ಳೋದಾದ್ರೆ ಯಾರೂ ತಳ್ಳಲ್ಲ. ಇತ್ತು ಒಂದು ಪಕ್ಷಿ ಪಾಸ್ ಆಯ್ತದ್ರ ಪಕ್ಕ ಇಟ್ಕೊಳಕ್ ಹೋಯ್ತದು.
ಮುಗಿ.
ಖುಷಿ ಅವ್ರಿಗೆ. ಸೊ ನೋಡಿ, ಇಲ್ಲಿ ಫಾರೆಸ್ಟ್ ಮಧ್ಯದಲ್ಲಿ ಸಫಾರಿ ಮಾಡ್ಕೊಂಡು ಬಂತ ಏನಾದರೂ ನಾವು ವಾಶ್ರೂಮ್ ಯೂಸ್ ಮಾಡ್ತೀನಿ ಅಂತಂದ್ರೂ ಮಾಡ್ಬೋದು. ಓ, ಸಖತ್ತಾಗಿದೆ ಅಲ್ಲ
ಹ್ಞೂ, ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ಅಂತ ಇಂತ ನೋಡಿ. ಆಲ್ಮೋಸ್ಟ್ ಮೂರು ಅವರ್ ಸಫಾರಿನ ಮುಗಿಸ್ಕೊಂಡು ಇವಾಗ ವಾಪಸ್ ಬರ್ತಾ ಇದ್ದೀವಿ. ನಮ್ಮ ಅಭಿಯಾನ ತುಂಬ ಚೆನ್ನಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿಕೊಟ್ಟು ನಮ್ಗೆ ಹೇಳ್ಕೊಟ್ರು. ಅಣ್ಣ thanks ಅಣ್ಣ, thank you so much.
Welcome ಎಲ್ಲ.
ಇಲ್ಲಿ ವೀಡಿಂಗ್ ಕೆಲಸ ಇವೆಲ್ಲ ಕಟ್ ಮಾಡೋಕ್ಕೆ ಲೋಕಲ್ ಅವ್ರನ್ನೇ ಕರ್ಕೊಳ್ಳೋದಲ್ವಾ?
ಹಾಂ, ಹೌದು.
ನೋಡಿ ಅಲ್ಲಿ ಬ್ಯಾಕ್ವರ್ಡ್ ರೇಟ್ ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ.
ಹಾಂ.
ಆ್ಯಂಡ್ ನೋಡಿ, ಇದೇ jungle lodges and resorts and rooms ಅಂತ. ನೋಡು, ನಾವು ಆಗ ಸಂಜೆ ಬಂದಾಗ ಗೊತ್ತಾಗ್ಲಿಲ್ಲ ಇದ್ರದ್ದು ಹೆಂಗೆ ನೇಚರ್ ಇದೆ ಅಂತ, ನೈಟ್ ಬಂದಾಗ ಅಲ್ಲ. ಈಗ ನೋಡಿ ಎಷ್ಟು ಸಖತ್ತಾಗೈತೆ,
ಅಲ್ಲಿ ತನಕ ರೆಸ್ಟ್ ನಿಮಗೀಗ.
ಎಷ್ಟು ಸಖತ್ತಾಗಿದೆ ಅಂತಂದರೆ ನೋಡಿ, ಇದು ಬಂಗ್ಲೆ ಟೈಪು. ಸೊ ಇದು ನೀವು ಬಂದ್ರೂ ಕೂಡ ಇಲ್ಲಿ ಬುಕ್ ಮಾಡ್ಕೊಬೋದು. ಸೊ ಆಬ್ವಿಯಸ್ಲಿ ನಿಮಗೆ ಜಂಗಲ್ ಲಾಡ್ಜಸ್ ಅಂದಿದ ತಕ್ಷಣ ಅಥವಾ ಈ ಥರ ಸಫಾರಿ ಮಾಡ್ತೀನಿ ಅಂತಂದರೆ ಕಾಸ್ಟ್ಲಿ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಅವರು ಇದನ್ನೆಲ್ಲ ಮೇಂಟೈನ್ ಮಾಡಬೇಕು. ಆ್ಯಂಡ್ ಮೋರೋವರ್ ಕಾಡಿನ ಬಗ್ಗೆ ಅದೊಂದು ಜಾಗೃತಿ ಅಂತೂ ಖಂಡಿತ ಬಂದೇ ಬರುತ್ತೆ. ಸೊ ನನ್ನ ವ್ಲಾಗ್ಸಲ್ಲಿ ಈ ಸಲ ಇದನ್ನು ತೋರಿಸಿದ್ದಂತೂ ನನಗಂತೂ ಖುಷಿ ಇದೆ. ಸೊ ಇನ್ನೊಂದು ಸಲ ಈ ನೇಚರ್ ನೋಡ್ಕೊಳ್ಳಿ ಅಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನೆಕ್ಸ್ಟ್ ವ್ಲಾಗು ಮೈಸೂರಲ್ಲಿ ಶುರು ಮಾಡೋಣ. ಬಾಯ್ ಬಾಯ್.